ಹೀಗೆ.
ನನ್ನ ಹೆಸರು ಎನ್ ನಾರಾಯಣ್ ಅಂತೇಳಿ. ನಾವು CRP, ಹಿರೇಹಳ್ಳಿ ಕ್ಲಸ್ಟರ್, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇದು ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರ ಅಂದರೆ ಅದು ಯಾವ ಥರ ಇರುತ್ತೆ ಅಂತೇಳಿ ನಮಗೆ ಅದೇ ಒಂದು ಆಲೋಚನೆ ಆಗಿತ್ತು. ಈಗ ನಮಗೆ ಗೊತ್ತಾಯ್ತಿದ್ದು ಇದು ಈ ಕಾರ್ಯಕ್ರಮ ಮಕ್ಕಳು ಕನ್ನಡ, ಇಂಗ್ಲೀಷ್, ಹಿಂದಿ ಈ ಪದ್ಯಗಳನ್ನು ಹೇಳಲಿಕ್ಕೆ ಭಾಳ ತ್ರಾಸಾಗ್ತಿತ್ತು, ಅವಕ್ಕೆ ಕಷ್ಟಪಡ್ತಾಯಿದ್ರು. ಇದರ ಸಂಗೀತದ ಮುಖಾಂತರ ಮಕ್ಕಳಿಗೆ ಈ ಪದ್ಯಗಳನ್ನು ಹೇಳಿದಾಗ ಅವು ಭಾಳ ಖುಷಿಯಿಂದ ಕೇಳಿದ್ವು. ಅವು ತುಂಬ ಇದು ಯೂಸ್ಫುಲ್ ಆಗಿದೆ. ಶಾಲಾ ಮಕ್ಕಳಿಗೆ ಇದೊಂದು ಸ್ಕೂಲ್ ಆರ್ಕೆಸ್ಟ್ರಾ, ಈ ಮಕ್ಕಳ ಲೋಕ ಇದೊಂದು ವರದಾನವಾಗಿದೆ. ನಮ್ಮ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರ, ಮಕ್ಕಳು ಹಾಗೂ ಶಿಕ್ಷಕರ ಅವರ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಾನು ಈ ವಿದ್ಯಾರ್ಥಿ ಲೋಕಕ್ಕೆ ಹಾಗೆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.